ನಿಮ್ಮ ಸಮಯದ ಪ್ರತಿ ನಿಮಿಷವನ್ನು ನೀವು ಹೇಗೆ ಬಳಸುತ್ತೀರಿ, ಅದರ ಆಧಾರದ ಮೇಲೆ ನಿಮ್ಮ ಯಶಸ್ಸು ನಿಂತಿದೆ. ಆದರೆ ಈ ಮೂಲಭೂತ ಸತ್ಯವನ್ನು ಕಾರ್ಯರೂಪಕ್ಕೆ ತರುವುದು ಏಕೆ ಅಷ್ಟು ಕಷ್ಟಕರವಾಗಿದೆ? ನಿಮ್ಮೆಲ್ಲರಿಗೂ ಆಡಿಯೋ ಇನ್ಸೈಟ್ಸ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಜೀವನದ ಪ್ರಮುಖ ಪರಿಕಲ್ಪನೆಗಳನ್ನು ಆಳವಾಗಿ ವಿಶ್ಲೇಷಿಸಿ ನಿಮಗೆ ಅಗತ್ಯವಾದ ಮಾರ್ಗದರ್ಶನವನ್ನು ಒದಗಿಸುವುದು ನಮ್ಮ ನಿರಂತರ ಪ್ರಯತ್ನವಾಗಿದೆ. ಇಂದು ನಾವು ಪ್ರಪಂಚದಾದ್ಯಂತ ವ್ಯವಹಾರ ತಜ್ಞರಾಗಿ ಮತ್ತು ಸಮಯ ನಿರ್ವಹಣೆಯ ಗುರುಗಳಾಗಿ ಪ್ರಸಿದ್ಧರಾದ ಬ್ರಿಯಾನ್ ಟ್ರೇಸಿ ಅವರ ಅತ್ಯದ್ಭುತ ಗ್ರಂಥ Time Management ಕುರಿತು ಮಾತನಾಡುತ್ತಿದ್ದೇವೆ. ಸಮಯ ನಿರ್ವಹಣೆಗೆ ಸಂಬಂಧಿಸಿದ ಇಪ್ಪತ್ತೊಂದು ಶಕ್ತಿಶಾಲಿ ಸೂತ್ರಗಳನ್ನು ಈ ಪುಸ್ತಕವು ಒಳಗೊಂಡಿದೆ. ಈ ಸೂತ್ರಗಳನ್ನು ನಿಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ನೀವು ಕೇವಲ ಹೆಚ್ಚು ಕೆಲಸ ಮಾಡುವುದಲ್ಲ, ನಿಮ್ಮ ಜೀವನದ ಪ್ರತಿಯೊಂದು ಅಗತ್ಯಕ್ಕೂ ಸಮಯವನ್ನು ಮೀಸಲಿಡಲು ಸಾಧ್ಯವಾಗುತ್ತದೆ. ನಿಮ್ಮ ಇಪ್ಪತ್ನಾಲ್ಕು ಗಂಟೆಗಳನ್ನು ಹೆಚ್ಚು ಉತ್ಪಾದಕವಾಗಿ ಬಳಸುವ ಮಾರ್ಗಗಳನ್ನು ನೀವು ಇಲ್ಲಿ ಕಲಿಯಲಿದ್ದೀರಿ. ನಾವು ನಿಮಗೆ ಒದಗಿಸುವ ಈ ಜ್ಞಾನದ ಅಮೃತವು ನಿಮ್ಮ ಯಶಸ್ಸಿನ ಹಾದಿಯನ್ನು ಇನ್ನಷ್ಟು ಸುಗಮಗೊಳಿಸಲಿ ಎಂಬುದು ನಮ್ಮ ಹಾರೈಕೆ. ಒಂದು. ಸಮಯ ನಿರ್ವಹಣೆಯ ಮನೋವಿಜ್ಞಾನವನ್ನು ಅರ್ಥಮಾಡಿಕೊಳ್ಳಿ. ಮಾನಸಿಕ ದೃಷ್ಟಿಕೋನದಿಂದ ನೋಡಿದಾಗ ಪ್ರತಿಯೊಬ್ಬ ಮನುಷ್ಯನ ಮನಸ್ಸಿನಲ್ಲಿ ಒಂದು ಆಂತರಿಕ ಮಾಸ್ಟರ್ ಪ್ರೋಗ್ರಾಂ ಇರುತ್ತದೆ. ಇದು ನಮ್ಮ ಜೀವನದ ಬಹುತೇಕ ನಿರ್ಣಾಯಕ ಕ್ಷೇತ್ರಗಳಲ್ಲಿ ನಮ್ಮ ಯಶಸ್ಸನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಯಾರು ಸಮಯ ನಿರ್ವಹಣೆಯಲ್ಲಿ ಉನ್ನತ ಸ್ವಯಂ ಮೌಲ್ಯ ಸೆಲ್ಫ್ ಎಸ್ಟೀಮ್ ಮತ್ತು ಧನಾತ್ಮಕ ಸ್ವಯಂ ಚಿತ್ರಣವನ್ನು ಸೆಲ್ಫ್ ಇಮೇಜ್ ಹೊಂದಿರುತ್ತಾರೆಯೋ ಅಂತಹ ವ್ಯಕ್ತಿಗಳು ತಮ್ಮನ್ನು ತಾವು ಹೆಚ್ಚು ಸಂಘಟಿತರು ಹಾಗೂ ಸಮರ್ಥರು ಎಂದು ನಂಬುತ್ತಾರೆ. ಈ ನಂಬಿಕೆಯೇ ಅವರು ತಮ್ಮ ಸಮಯವನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಪ್ರೇರೇಪಿಸುತ್ತದೆ. ನಿಮ್ಮ ಸ್ವಯಂ ಚಿತ್ರಣವು ನಿಮ್ಮ ಎಲ್ಲಾ ಆಲೋಚನೆಗಳು, ಚಿತ್ರಗಳು, ಗುಣಲಕ್ಷಣಗಳು ಮತ್ತು ಮುಖ್ಯವಾಗಿ ನಿಮ್ಮ ಬಗ್ಗೆ ನೀವು ಹೊಂದಿರುವ ನಂಬಿಕೆಗಳಿಂದ ರೂಪುಗೊಂಡಿರುತ್ತದೆ. ನೀವು ನಿಮ್ಮ ಮೌಲ್ಯಗಳಿಗೆ ಅನುಗುಣವಾಗಿ ಬದುಕಿದಾಗ ನಿಮ್ಮ ಆತ್ಮಗೌರವವೂ ಸದಾ ಉನ್ನತ ಮಟ್ಟದಲ್ಲಿರುತ್ತದೆ. ಆದರೆ ಯಾರಾದರೂ ತಮ್ಮ ಅಮೂಲ್ಯ ಸಮಯವನ್ನು ವ್ಯರ್ಥ ಮಾಡಿದರೆ ಅವರು ಸಾಮಾನ್ಯವಾಗಿ ಕಡಿಮೆ ಆತ್ಮವಿಶ್ವಾಸವುಳ್ಳವರಾಗಿರುತ್ತಾರೆ. ಈ ಕಡಿಮೆ ಆತ್ಮವಿಶ್ವಾಸವು ಅವರನ್ನು ಜೀವನದಲ್ಲಿ ದೊಡ್ಡ ಸಾಧನೆಗಳನ್ನು ಮಾಡುವುದರಿಂದ ತಡೆಯುತ್ತದೆ. ಆದ್ದರಿಂದ ನೀವು ನಿಮ್ಮ ಸಮಯವನ್ನು ಯಾವಾಗಲೂ ನಿಮ್ಮ ಮೌಲ್ಯಯುತ ಕೆಲಸಗಳಿಗೆ ಬಳಸಬೇಕು. ಎರಡು. ನಿಮ್ಮ ಮೌಲ್ಯಗಳನ್ನು ನಿರ್ಧರಿಸಿ. ಪ್ರತಿಯೊಬ್ಬ ವ್ಯಕ್ತಿಗೂ ಬದುಕಿನಲ್ಲಿ ಒಂದು ನಿರ್ದಿಷ್ಟ ಕಾರಣ ಮತ್ತು ಅರ್ಥ ಬೇಕಾಗುತ್ತದೆ. ಜನರ ಒತ್ತಡ ಮತ್ತು ದುಃಖಕ್ಕೆ ಮೂಲ ಕಾರಣಗಳಲ್ಲಿ ಒಂದು ತಾವು ಮಾಡುತ್ತಿರುವ ಕೆಲಸಕ್ಕೆ ಯಾವುದೇ ಮಹತ್ವ ಅಥವಾ ಉದ್ದೇಶವಿಲ್ಲ ಎಂಬ ಭಾವನೆ. ಈ ಶೂನ್ಯತೆಯ ಭಾವನೆಯು ನಿಮ್ಮ ಆತ್ಮಕ್ಕೆ ನೋವುಂಟು ಮಾಡುತ್ತದೆ ಮತ್ತು ನಿಮ್ಮ ಸಾಮರ್ಥ್ಯಗಳನ್ನು ಮರೆಮಾಚುತ್ತದೆ. ಹಾಗಾಗಿ ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ನೀವೇ ಏಕೆ ಈ ಕೆಲಸವನ್ನು ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿಕೊಳ್ಳಬೇಕು. ನಿಮ್ಮ ಮನಸ್ಸಿನಿಂದ ಬರುವ ಪ್ರಾಮಾಣಿಕ ಮತ್ತು ಬುದ್ಧಿವಂತಿಕೆಯಿಂದ ಕೂಡಿದ ಉತ್ತರವು ಆ ಕೆಲಸವನ್ನು ಮುಂದುವರಿಸುವಂತೆ ಪ್ರೇರೇಪಿಸಿದರೆ ಮಾತ್ರ ಅದನ್ನು ಮಾಡಿ. ಇಲ್ಲದಿದ್ದರೆ ಅದನ್ನು ತ್ಯಜಿಸುವುದೇ ಉತ್ತಮ. ಕೆಲವೊಮ್ಮೆ ನಿಮ್ಮ ಆಂತರಿಕ ಮೌಲ್ಯಗಳನ್ನು ಲೆಕ್ಕಿಸದೆ ನೀವು ಸಮಯ ನಿರ್ವಹಣೆಯಲ್ಲಿ ಪ್ರವೀಣರಾಗಲು ಸಾಧ್ಯವಿದೆ. ಆದರೆ ನಿಮಗೆ ಮಹತ್ವವಿಲ್ಲದ ವಿಷಯದಲ್ಲಿ ಯಶಸ್ಸು ಗಳಿಸಿದರೂ ಅದು ಶಾಶ್ವತ ಸಂತೋಷ ನೀಡುವುದಿಲ್ಲ.
ಏಕೆಂದರೆ ಅಂತಹ ಯಶಸ್ಸು ಸಿಕ್ಕ ನಂತರವೂ ನಿಮ್ಮ ನಿರಾಶೆ ಮತ್ತು ಚಿಂತೆಗಳು ಹೆಚ್ಚಾಗುತ್ತವೆ, ಸಂತೋಷವಲ್ಲ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕೆಲಸವನ್ನು ಉದ್ದೇಶಪೂರ್ವಕವಾಗಿ ಒಂದು ನಿರ್ದಿಷ್ಟ ಧ್ಯೇಯದೊಂದಿಗೆ ಮಾಡಬೇಕು. ಮೂರು. ನಿಮ್ಮ ದೃಷ್ಟಿ ಮತ್ತು ಧ್ಯೇಯವನ್ನು ಸ್ಪಷ್ಟಪಡಿಸಿಕೊಳ್ಳಿ. ನೀವು ನಿಮ್ಮ ಕೆಲಸದಲ್ಲಿ ಬಹಳ ಕಠಿಣ ಪರಿಶ್ರಮ ಪಡುತ್ತಿರುವಿರಬಹುದು, ಆದರೆ ಅದನ್ನು ಪ್ರಾರಂಭಿಸುವ ಮೊದಲು ನೀವು ನಿಜವಾಗಿಯೂ ಏನನ್ನು ಸಾಧಿಸಲು ಬಯಸುತ್ತೀರಿ ಎಂಬುದರ ಬಗ್ಗೆ ಯೋಚಿಸಲು ಸಮಯ ನೀಡದಿದ್ದರೆ ನಿಮ್ಮ ಎಲ್ಲಾ ಸಾಮರ್ಥ್ಯವೂ ವ್ಯರ್ಥವಾಗಬಹುದು. ನೀವು ನಿಜವಾಗಿ ಏನು ಸಾಧಿಸಲು ಪ್ರಯತ್ನಿಸುತ್ತಿದ್ದೀರಿ ಎಂಬುದರ ಕುರಿತು ನಿಮಗೆ ಸಂಪೂರ್ಣ ಸ್ಪಷ್ಟತೆ ಇರಬೇಕು. ನೀವು ಒಬ್ಬ ಮಹಾನ್ ವ್ಯಕ್ತಿಯಾಗಲು ಬಯಸುತ್ತೀರಾ? ನೀವು ಉತ್ತಮ ವೃತ್ತಿಜೀವನವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿದ್ದೀರಾ? ಅಥವಾ ನೀವು ಒಂದು ದೊಡ್ಡ ಕಾರ್ಯವನ್ನು ಪೂರ್ಣಗೊಳಿಸಲು ಪ್ರಯತ್ನಿಸುತ್ತಿದ್ದೀರಾ? ನಿಮ್ಮನ್ನು ನೀವು ಈ ರೀತಿ ಪ್ರಶ್ನಿಸಿಕೊಳ್ಳಿ. ಆ ಕೆಲಸವನ್ನು ಮಾಡುವ ಸ್ಪಷ್ಟತೆಯು ನಿಮಗೆ ಬಂದಾಗ ನೀವು ಸಂಪೂರ್ಣ ಶಕ್ತಿಯೊಂದಿಗೆ ಕೆಲಸ ಮಾಡುತ್ತೀರಿ. ಆಗ ನೀವು ಮುಂದೂಡುವಿಕೆಯ ಸ್ವಭಾವದಿಂದ ದೂರ ಉಳಿಯುತ್ತೀರಿ. ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುತ್ತದೆ ಮತ್ತು ನಿಮ್ಮ ಉತ್ಪಾದಕತೆಯು ಹೆಚ್ಚುತ್ತದೆ. ಗುರಿಗಳನ್ನು ಸಾಧಿಸಿದಾಗ ಸಿಗುವ ಸಂತೋಷವೂ ದೊಡ್ಡದು. ನಾಲ್ಕು. ಇಂದೇ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನೀವು ಭವಿಷ್ಯದಲ್ಲಿ ಎಲ್ಲಿಗೆ ತಲುಪಲು ಬಯಸುತ್ತೀರಿ ಎಂಬುದು ಸ್ಪಷ್ಟವಾದಾಗ ಇಂದಿನ ಸಮಯದಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ತುಂಬಾ ಸುಲಭವಾಗುತ್ತದೆ. ದೀರ್ಘಾವಧಿಯ ದೃಷ್ಟಿಕೋನವು ಸಣ್ಣ ಅವಧಿಯ ದೃಷ್ಟಿಕೋನ ಮತ್ತು ನಿರ್ಧಾರಗಳನ್ನು ಸುಧಾರಿಸುತ್ತದೆ ಎಂಬುದು ಇಲ್ಲಿನ ಪ್ರಮುಖ ನಿಯಮ. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ ಎಂದು ನಿಮಗೆ ತಿಳಿದಿಲ್ಲದಿದ್ದರೆ ಯಾವ ರಸ್ತೆಯೂ ನಿಮ್ಮನ್ನು ಅಲ್ಲಿಗೆ ಕರೆದೊಯ್ಯುವುದಿಲ್ಲ ಎಂಬ ಜನಪ್ರಿಯ ಗಾದೆಯನ್ನು ನೀವು ಕೇಳಿರಬಹುದು. ಆದ್ದರಿಂದ ದೀರ್ಘಾವಧಿಯ ದೃಷ್ಟಿಕೋನವನ್ನು ಹೊಂದುವ ಅಭ್ಯಾಸವು ಅತ್ಯಂತ ಮೌಲ್ಯಯುತವಾಗಿದೆ. ನೀವು ಈ ಅಭ್ಯಾಸವನ್ನು ರೂಢಿಸಿಕೊಂಡರೆ ಭವಿಷ್ಯದಲ್ಲಿ ದೊಡ್ಡ ಗುರಿಯನ್ನು ಸಾಧಿಸಲು ಇಂದು ನೀವು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬಹುದು ಮತ್ತು ಯಾವ ತಪ್ಪುಗಳನ್ನು ತಪ್ಪಿಸಬಹುದು ಎಂಬುದನ್ನು ಗಮನಿಸಬಹುದು. ಈ ಅಭ್ಯಾಸವು ನಿಮ್ಮ ಮೌಲ್ಯಗಳಿಗೆ ಅನುಗುಣವಾಗಿ ಬದುಕಲು ಸಹ ಸಹಾಯ ಮಾಡುತ್ತದೆ. ಜೊತೆಗೆ ನಿಮ್ಮ ಸಮಯ ಮತ್ತು ಚಟುವಟಿಕೆಗಳನ್ನು ಉತ್ತಮವಾಗಿ ಸಮತೋಲನಗೊಳಿಸಲು ಇದು ಆಂತರಿಕ ದೃಷ್ಟಿಕೋನವನ್ನು ಮತ್ತು ಸಾಧನವನ್ನು ನೀಡುತ್ತದೆ. ನೀವು ಮಾಡುತ್ತಿರುವ ಕೆಲಸವು ನಿಮ್ಮ ಅಪೇಕ್ಷಿತ ಭವಿಷ್ಯದ ನಿರ್ಮಾಣದತ್ತ ನಿಮ್ಮನ್ನು ಕೊಂಡೊಯ್ಯುತ್ತಿದೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ನಿಮ್ಮ ಅಮೂಲ್ಯ ಸಮಯವನ್ನು ಪ್ರಮುಖ ಕೆಲಸಗಳಿಗೆ ಮೀಸಲಿಡಲು ಕಲಿಯಿರಿ. ಐದು. ನಿಮ್ಮ ಯೋಜನೆಯನ್ನು ಬರವಣಿಗೆಯಲ್ಲಿ ಇರಿಸಿ. ಯಾವುದೇ ರೀತಿಯ ಯಶಸ್ಸಿಗೆ ಸ್ಪಷ್ಟತೆಯು ಅತ್ಯಂತ ಮುಖ್ಯವಾಗಿದೆ. ಯಶಸ್ವಿ ಜನರು ತಮ್ಮ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿ ತಾವು ಯಾರೆಂದು ಮತ್ತು ತಾವು ಏನನ್ನು ಬಯಸುತ್ತಾರೆ ಎಂಬುದರ ಬಗ್ಗೆ ಸಂಪೂರ್ಣ ಸ್ಪಷ್ಟತೆಯನ್ನು ಹೊಂದಿರುತ್ತಾರೆ. ಲಿಖಿತ ಗುರಿಗಳ ಜೊತೆಗೆ ಯಶಸ್ವಿ ಜನರು ಮುಂಚಿತವಾಗಿಯೇ ಯೋಜನೆಯನ್ನು ಸಿದ್ಧಪಡಿಸಿರುತ್ತಾರೆ ಮತ್ತು ಅದನ್ನು ಪ್ರತಿದಿನವೂ ಅನುಸರಿಸುತ್ತಾರೆ. ಹಾಗಾಗಿ ಯಾವುದೇ ಜ್ಞಾನವನ್ನು ಸಾಧಿಸಲು ಲಿಖಿತ ಗುರಿಗಳ ಜೊತೆಗೆ ಲಿಖಿತ ಯೋಜನೆಯೂ ಇರಬೇಕು. ಒಮ್ಮೆ ನೀವು ನಿಮ್ಮ ಮತ್ತು ನಿಮ್ಮ ವ್ಯವಹಾರಕ್ಕಾಗಿ ಒಂದು ದೊಡ್ಡ ಗುರಿಯನ್ನು ಹೊಂದಿಸಿದ ನಂತರ ನೀವು ನಾಲ್ಕು ಪ್ರಮುಖ ಪ್ರಶ್ನೆಗಳನ್ನು ಕೇಳಬೇಕು. ಒಂದು. ನಿಮ್ಮ ಗುರಿ ಸಾಧನೆಗೆ ಅಡ್ಡಲಾಗಿರುವ ಕಷ್ಟಗಳು ಮತ್ತು ಅಡೆತಡೆಗಳು ಯಾವುವು? ಎರಡು. ನೀವು ಈಗಾಗಲೇ ನಿಮ್ಮ ಗುರಿಯನ್ನು ತಲುಪದಿರಲು ಕಾರಣವೇನು? ನಿಮ್ಮನ್ನು ಹಿಡಿದಿಡುತ್ತಿರುವುದು ಯಾವುದು?
ಮೂರು. ನಿಮ್ಮ ದಾರಿಯಲ್ಲಿ ಏನು ಅಡ್ಡ ನಿಂತಿದೆ? ನಾಲ್ಕು. ಅಂತಿಮವಾಗಿ ನಿಮ್ಮ ಗುರಿಯನ್ನು ಸಾಧಿಸಲು ನೀವು ಯಾವ ಸಮಸ್ಯೆಗಳನ್ನು ಪರಿಹರಿಸಬೇಕು, ಯಾವ ತೊಂದರೆಗಳನ್ನು ನಿವಾರಿಸಬೇಕು? ಆರು. ಎಂಟತ್ತು ಪ್ರತಿಶತ ನಿಯಮವನ್ನು ಅನ್ವಯಿಸಿ. ಪರಿಹರಿಸಬೇಕಾದ ಸಮಸ್ಯೆಗಳಲ್ಲಿ ಎಂಟತ್ತು ಪ್ರತಿಶತದಷ್ಟು ಅಡೆತಡೆಗಳನ್ನು ಉಂಟುಮಾಡುವ ಇಪ್ಪತ್ತು ಪ್ರತಿಶತದಷ್ಟು ಸಮಸ್ಯೆಗಳು ಯಾವುವು ಎಂಬುದನ್ನು ಗುರುತಿಸಬೇಕು. ಈ ಇಪ್ಪತ್ತು ಪ್ರತಿಶತದಷ್ಟು ಪ್ರಮುಖ ಸಮಸ್ಯೆಗಳ ಮೇಲೆ ಗಮನ ಕೇಂದ್ರೀಕರಿಸಿ. ನಿಮ್ಮ ಗುರಿಯನ್ನು ಸಾಧಿಸಲು ಅಥವಾ ನಿಮ್ಮ ಯೋಜನೆಯನ್ನು ಪೂರ್ಣಗೊಳಿಸಲು ನಿಮಗೆ ಅಗತ್ಯವಿರುವ ನಿರ್ದಿಷ್ಟ ಮಾಹಿತಿ ಮತ್ತು ಕೌಶಲ್ಯಗಳು ಯಾವುವು? ಈ ಮಾತನ್ನು ಸದಾ ನೆನಪಿಡಿ, ಇಂದು ನೀವು ಎಲ್ಲಿದ್ದೀರಿ ಮತ್ತು ನೀವು ಇಲ್ಲಿಯವರೆಗೆ ಏನು ಸಾಧಿಸಿದ್ದೀರಿ, ಅದು ನಿಮ್ಮನ್ನು ಮುಂದಕ್ಕೆ ಕೊಂಡೊಯ್ಯಲು ಸಾಕಾಗುವುದಿಲ್ಲ. ನಿಮ್ಮ ಗುರಿಯನ್ನು ಸಾಧಿಸಲು ಅಗತ್ಯವಾದ ಜ್ಞಾನ ಮತ್ತು ಕೌಶಲ್ಯಗಳನ್ನು ನೀವು ಎಲ್ಲಿಂದ ಪಡೆಯಬಹುದು? ನೀವು ಈ ಜ್ಞಾನ ಅಥವಾ ಮಾಹಿತಿಯನ್ನು ಕೊಂಡುಕೊಳ್ಳಬಹುದೇ, ಬಾಡಿಗೆಗೆ ಪಡೆಯಬಹುದೇ? ನಿಮ್ಮ ಕೆಲಸದಲ್ಲಿ ನಿಮ್ಮ ಪೂರ್ಣ ಸಾಮರ್ಥ್ಯವನ್ನು ಸಾಧಿಸಲು ನಿಮ್ಮಲ್ಲಿ ಹೊಸ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳುವ ಅಗತ್ಯವಿದೆಯೇ? ನಿಮ್ಮ ಗುರಿಯ ಹಾದಿಯಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಯಾವ ಪ್ರಮುಖ ಮಾಹಿತಿಯ ಅಗತ್ಯವಿದೆ? ನಿಮ್ಮ ಗುರಿಯನ್ನು ತಲುಪಲು ನಿಮಗೆ ಯಾವ ವ್ಯಕ್ತಿಗಳು, ಗುಂಪುಗಳು ಮತ್ತು ಸಹಕಾರದ ಅಗತ್ಯವಿದೆ? ನಿಮ್ಮ ಗುರಿಯನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುವ ಎಲ್ಲ ವ್ಯಕ್ತಿಗಳಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿ ಯಾರು? ನಿಮ್ಮ ಅಗತ್ಯ ಗುರಿಗಳನ್ನು ಇನ್ನಷ್ಟು ವೇಗವಾಗಿ ಸಾಧಿಸಲು ಈ ವ್ಯಕ್ತಿಯ ಸಹಾಯ ಮತ್ತು ಬೆಂಬಲವನ್ನು ಪಡೆಯಲು ಬದಲಾಗಿ ನೀವು ಅವರಿಗೆ ಏನು ನೀಡಬಹುದು? ಈ ರೀತಿಯ ಸ್ಪಷ್ಟವಾದ ವಿಶ್ಲೇಷಣೆಯು ನಿಮ್ಮ ಯಶಸ್ಸಿನ ಹಾದಿಯನ್ನು ಸುಗಮಗೊಳಿಸುತ್ತದೆ. ಏಳು. ಗ್ಯಾಂಟ್ ಚಾರ್ಟ್ ಅಥವಾ ಯೋಜನೆ ಚಾರ್ಟ್ ರಚಿಸಿ. ಪ್ರತಿಯೊಂದು ಗುರಿ ಅಥವಾ ಯೋಜನೆಗೆ ಸಂಬಂಧಿಸಿದಂತೆ ಒಂದು ನಿರ್ದಿಷ್ಟ ಚಾರ್ಟ್ ಅನ್ನು ತಯಾರಿಸಿ. ಗ್ಯಾಂಟ್ ಚಾರ್ಟ್ ಎನ್ನುವುದು ಒಂದು ಗ್ರಾಫಿಕ್ ಸಾಧನವಾಗಿದ್ದು, ನೀವು ತೆಗೆದುಕೊಳ್ಳಬೇಕಾದ ಎಲ್ಲಾ ಹಂತಗಳನ್ನು ದೃಷ್ಟಿಗೋಚರವಾಗಿ ವಿವರಿಸುತ್ತದೆ. ಈ ತಂತ್ರಜ್ಞಾನವನ್ನು ಪ್ರಪಂಚದಾದ್ಯಂತ ಅತ್ಯಂತ ಪರಿಣಾಮಕಾರಿ ಮತ್ತು ಸಮರ್ಥ ಕಂಪನಿಗಳು ಹಾಗೂ ಸಂಸ್ಥೆಗಳು ಬಳಸುತ್ತವೆ. ಒಂದು ಪೋಚಾರ್ಟ್ ನಿಮಗೆ ಕೆಲಸವನ್ನು ಹೆಚ್ಚು ಉತ್ಪಾದಕತೆಯೊಂದಿಗೆ ಸಾಧಿಸಲು ಇರುವ ವಿವಿಧ ವಿಧಾನಗಳನ್ನು ನೋಡಲು ಅನುವು ಮಾಡಿಕೊಡುತ್ತದೆ. ಇದು ಕೇವಲ ಒಂದು ಪಟ್ಟಿಯಲ್ಲ, ಬದಲಾಗಿ ನಿಮ್ಮ ಪ್ರಗತಿಯನ್ನು ಅಳೆಯುವ ಮತ್ತು ನಿಮ್ಮ ದಾರಿಯಲ್ಲಿ ಸ್ಪಷ್ಟತೆಯನ್ನು ತರುವ ಒಂದು ಪ್ರಬಲ ಸಾಧನವಾಗಿದೆ. ಎಂಟು. ನಿಮ್ಮ ಪ್ರಥಮ ಆದ್ಯತೆಗಳನ್ನು ನಿರ್ಧರಿಸಿ. ಉತ್ತಮ ಸಮಯ ನಿರ್ವಹಣೆಯ ಪ್ರಮುಖ ಸಾಧನಗಳಲ್ಲಿ ಇದು ಒಂದಾಗಿದೆ. ಸ್ಪಷ್ಟವಾದ ಆದ್ಯತೆಗಳನ್ನು ಹೊಂದುವುದರಿಂದ ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಲು ಮತ್ತು ಅವುಗಳನ್ನು ಯೋಜಿಸಲು ಇದು ಸಹಾಯ ಮಾಡುತ್ತದೆ. ಆದ್ದರಿಂದ ಯಾವುದನ್ನು ಅತ್ಯಂತ ಮುಖ್ಯ ಮತ್ತು ಯಾವುದು ಕೇವಲ ಮುಖ್ಯ ಎಂಬುದನ್ನು ನೀವು ನಿರ್ಧರಿಸಬೇಕು. ಹೆಚ್ಚು ಪರಿಣಾಮಕಾರಿ ಜನರು ಕಡಿಮೆ ಪ್ರಮುಖ ಕೆಲಸಗಳಿಗಿಂತ ಹೆಚ್ಚು ಪ್ರಮುಖ ಕೆಲಸಗಳ ಮೇಲೆ ಗಮನ ಹರಿಸುತ್ತಾರೆ. ಈ ಮೂಲಕ ಅವರು ಪ್ರಮುಖ ಕಾರ್ಯಗಳನ್ನು ಮುಂದೂಡುವುದಿಲ್ಲ, ಬದಲಿಗೆ ಅವುಗಳನ್ನು ತಕ್ಷಣವೇ ಪೂರ್ಣಗೊಳಿಸುತ್ತಾರೆ. ಯಶಸ್ವಿಯಾಗಲು ನಿಮ್ಮಿಂದ ನೀವು ನಿರಂತರವಾಗಿ ಈ ಪ್ರಶ್ನೆಯನ್ನು ಕೇಳಬೇಕು: ನನ್ನ ಸಮಯದ ಅತ್ಯಂತ ಮೌಲ್ಯಯುತವಾದ ಬಳಕೆಯನ್ನು ನಾನು ಹೇಗೆ ಮಾಡಬಹುದು? ನೀವು ಇಂದು ಯಾವ ಯೋಜನೆಯ ಮೇಲೆ ಕೆಲಸ ಮಾಡುತ್ತಿದ್ದೀರಿ, ಅದು ನಿಮಗೆ ಭವಿಷ್ಯದಲ್ಲಿ ಉತ್ತಮ ಆದಾಯವನ್ನು ನೀಡುತ್ತದೆಯೇ ಎಂದು ಯೋಚಿಸಿ. ಈ ಕೆಲಸವನ್ನು ಮಾಡುವುದರಿಂದ ನನ್ನ ಭವಿಷ್ಯದ ಮೇಲೆ ಏನು ಪರಿಣಾಮ ಬೀರುತ್ತದೆ ಎಂದು ನಿಮ್ಮನ್ನೇ ಪ್ರಶ್ನಿಸಿ. ಮತ್ತು ಇಂದಿಗೆ ಅತ್ಯಂತ ಅಗತ್ಯವಿರುವ ಕೆಲಸಗಳನ್ನು ಮಾತ್ರ ಮಾಡಿ.
ಒಂಬತ್ತು. ಏಕಾಗ್ರತೆಯನ್ನು ಸಾಧಿಸಿ. ಒಂದು ಕೆಲಸವು ಸಂಪೂರ್ಣವಾಗಿ ಮುಗಿಯುವವರೆಗೂ ಅದನ್ನು ಪೂರ್ಣಗೊಳಿಸುವುದರ ಮೇಲೆ ನಿಮ್ಮ ಗಮನವನ್ನು ಇರಿಸಿ. ನೀವು ನಿಮ್ಮ ಗುರಿಗಳಿಂದ ವಿಚಲಿತರಾದರೆ ದಿನನಿತ್ಯ ಮತ್ತು ವಾರಕ್ಕೊಮ್ಮೆ ನೀವು ಏನು ಮಾಡಬೇಕು ಎಂಬುದರ ಪಟ್ಟಿಯನ್ನು ಮತ್ತೆ ರಚಿಸಿ. ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ನಿಮ್ಮ ಆದ್ಯತೆಗಳನ್ನು ನಿರ್ಧರಿಸಿ. ನಿಮ್ಮ ಪಟ್ಟಿಯಲ್ಲಿರುವ ಅತ್ಯಂತ ಪ್ರಮುಖ ವಸ್ತುಗಳನ್ನು ಆರಿಸಿ ಮತ್ತು ಅದು ಮುಗಿಯುವವರೆಗೆ ಬೇರೆ ಯಾವುದೇ ಕೆಲಸವನ್ನು ಪ್ರಾರಂಭಿಸಬೇಡಿ. ಅದು ಎಷ್ಟು ಸಮಯ ತೆಗೆದುಕೊಂಡರೂ ಪರವಾಗಿಲ್ಲ, ಅದನ್ನು ಪೂರ್ಣಗೊಳಿಸಿ. ಇದು ಅತ್ಯಂತ ಪ್ರಮುಖವಾದ ಕಾರಣ ನೀವು ಇದನ್ನು ನಿರ್ಲಕ್ಷಿಸಿದರೆ ನೀವು ಯಶಸ್ವಿಯಾಗುವುದಿಲ್ಲ. ನೀವು ಒಂದು ಪ್ರಮುಖ ಕೆಲಸದ ಮೇಲೆ ಸಂಪೂರ್ಣವಾಗಿ ಕೇಂದ್ರೀಕರಿಸಿದಾಗ ನೀವು ಅತ್ಯಂತ ಉತ್ತಮವಾದ ಭಾವನೆಯನ್ನು ಅನುಭವಿಸುತ್ತೀರಿ ಎಂಬುದು ಸತ್ಯ. ಜಗತ್ತಿನಲ್ಲಿ ಒಂದು ದೊಡ್ಡ ಸಮಸ್ಯೆ ಏನೆಂದರೆ ಅಗತ್ಯವಿಲ್ಲದ ಕೆಲಸವನ್ನು ಅತ್ಯಂತ ಚೆನ್ನಾಗಿ ಮಾಡುವುದು. ಅದಕ್ಕಾಗಿ ಗಮನ ಮತ್ತು ಏಕಾಗ್ರತೆ ಬಹಳ ಮುಖ್ಯ. ಹತ್ತು. ಸಮಯ ಮಿತಿಗಳನ್ನು ಮತ್ತು ಪ್ರತಿಫಲಗಳನ್ನು ನಿರ್ಧರಿಸಿ. ನೀವು ನಿಮ್ಮ ಅತ್ಯಂತ ಪ್ರಮುಖ ಕೆಲಸವನ್ನು ಪೂರ್ಣಗೊಳಿಸಿದಾಗ ನಿಮಗೆ ಸಿಗುವ ಪ್ರತಿಫಲವನ್ನು ಮೊದಲೇ ನಿರ್ಧರಿಸಿ. ನೀವು ಒಂದು ಕೆಲಸವನ್ನು ಪೂರ್ಣಗೊಳಿಸಿದಾಗಲೆಲ್ಲ ನಿಮ್ಮದೇ ಆದ ಒಂದು ಸಣ್ಣ ಪ್ರತಿಫಲವನ್ನು ನಿಮಗೆ ನೀಡಿ. ನೀವು ಒಂದು ಮಗುವಿಗೆ ತರಬೇತಿ ನೀಡುವ ರೀತಿಯಲ್ಲಿಯೇ ನಿಮ್ಮ ಮನಸ್ಸಿಗೆ ತರಬೇತಿ ನೀಡಿ. ಇದರಿಂದ ನೀವು ಕೆಲಸವನ್ನು ಪೂರ್ಣಗೊಳಿಸಲು ಧನಾತ್ಮಕ ಪ್ರತಿಕ್ರಿಯೆಯನ್ನು ಪಡೆಯಬಹುದು. ಪ್ರತಿಯೊಂದು ಕೆಲಸವನ್ನು ಮುಗಿಸಲು ಒಂದು ನಿಗದಿತ ಸಮಯ ಮಿತಿಯನ್ನು ನಿರ್ಧರಿಸಿ. ಯಾವಾಗಲೂ ಆ ಸಮಯ ಮಿತಿಯ ಮೊದಲು ಕೆಲಸವನ್ನು ಮುಗಿಸಲು ಪ್ರಯತ್ನಿಸಿ. ನೀವು ನಿರ್ದಿಷ್ಟ ಸಮಯ ಮಿತಿಯೊಳಗೆ ಕೆಲಸವನ್ನು ಮುಗಿಸಲು ಹೋಗುತ್ತಿದ್ದೀರಿ ಎಂದು ಇತರ ಜನರಿಗೆ ತಿಳಿಸಿ. ನೀವು ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸುತ್ತೀರಿ ಎಂದು ಇತರರಿಗೆ ಭರವಸೆ ನೀಡುವುದು ಒಂದು ಬಲವಾದ ಕಟ್ಟುಪಾಡಿನಂತೆ ಕಾರ್ಯನಿರ್ವಹಿಸುವ ಸಾಧ್ಯತೆಯಿದೆ. ನೀವು ಸಮಯವನ್ನು ನಿರ್ಧರಿಸದಿದ್ದರೆ ಮತ್ತು ನಿಮ್ಮನ್ನು ಒಂದು ಬಲವಂತದ ಪ್ರಕ್ರಿಯೆಗೆ ಒಳಪಡಿಸದಿದ್ದರೆ ನೀವು ಗೊಂದಲಕ್ಕೊಳಗಾಗುತ್ತೀರಿ. ಇದನ್ನು ಪಾರ್ಕಿನ್ಸನ್ ನಿಯಮ ಪಾರ್ಕಿನ್ಸನ್ಸ್ ಲಾ ಎಂದು ಕರೆಯಲಾಗುತ್ತದೆ. ಈ ನಿಯಮದ ಪ್ರಕಾರ ಕೆಲಸವು ಪೂರ್ಣಗೊಳ್ಳುವವರೆಗೆ ನೀವು ಅದಕ್ಕೆ ಸಮಯವನ್ನು ನೀಡುತ್ತಾ ಇರುತ್ತೀರಿ. ಆದರೆ ಎಲೋನ್ ಮಸ್ಕ್ ಮತ್ತು ಬಿಲ್ ಗೇಟ್ಸ್ನಂತಹ ಯಶಸ್ವಿ ಉದ್ಯಮಿಗಳು ಮತ್ತು ದೊಡ್ಡ ಕಂಪನಿಗಳು ಈ ನಿಯಮವನ್ನು ಬಳಸಿಕೊಂಡು ತಮ್ಮ ಮಹತ್ವಾಕಾಂಕ್ಷೆಯ ಗುರಿಗಳನ್ನು ಸಾಧಿಸುತ್ತವೆ. ಹನ್ನೊಂದು. ನಿಮ್ಮ ಸಮಯವನ್ನು ಟ್ರ್ಯಾಕ್ ಮಾಡಿ. ಎಲ್ಲಾ ಯಶಸ್ವಿ ಜನರು ತಮ್ಮ ಸಮಯ ಎಲ್ಲಿ ಹೋಗುತ್ತಿದೆ ಎಂಬುದನ್ನು ತಿಳಿದಿರುತ್ತಾರೆ. ನೀವು ಹೆಚ್ಚು ಯಶಸ್ವಿಯಾದಂತೆ ನಿಮ್ಮ ಸಮಯವನ್ನು ನಿಮಿಷಗಳಲ್ಲಿ ಅಳೆಯಲು ನೀವು ಹೆಚ್ಚು ಉತ್ಸುಕರಾಗಿರುತ್ತೀರಿ. ನೀವು ಕಡಿಮೆ ಯಶಸ್ವಿಯಾದಂತೆ ನೀವು ಸಮಯವನ್ನು ಗಂಟೆಗಳು, ದಿನಗಳು ಮತ್ತು ವಾರಗಳಲ್ಲಿ ಅಳೆಯಲು ಪ್ರಯತ್ನಿಸುತ್ತೀರಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಬೆಳಿಗ್ಗೆ ಮತ್ತು ಮಧ್ಯಾಹ್ನದ ಬಗ್ಗೆ ಯೋಚಿಸುತ್ತಾನೆ. ಸರಾಸರಿಗಿಂತ ಉತ್ತಮ ವ್ಯಕ್ತಿ ಗಂಟೆಗಳ ಬಗ್ಗೆ ಯೋಚಿಸುತ್ತಾನೆ. ಯಶಸ್ವಿ ವ್ಯಕ್ತಿ ಅರ್ಧಗಂಟೆಯ ಬಗ್ಗೆ ಯೋಚಿಸುತ್ತಾನೆ. ಆದರೆ ಅತ್ಯಂತ ಯಶಸ್ವಿ ವ್ಯಕ್ತಿ ನಿಮಿಷಗಳ ಬಗ್ಗೆ ಯೋಚಿಸುತ್ತಾನೆ. ನೀವು ನಿಮ್ಮ ಸಮಯವನ್ನು ಯಾವುದರ ಮೇಲೆ ಕಳೆಯುತ್ತಿದ್ದೀರಿ ಎಂಬುದರ ದಾಖಲೆಯನ್ನು ಇರಿಸಿಕೊಳ್ಳಬೇಕು. ಇದು ನಿಮ್ಮ ಸಮಯವನ್ನು ಹೆಚ್ಚು ವ್ಯರ್ಥ ಮಾಡುತ್ತಿದ್ದೀರಾ ಅಥವಾ ಅದನ್ನು ಉತ್ಪಾದಕ ವಿಷಯಗಳಲ್ಲಿ ಬಳಸುತ್ತಿದ್ದೀರಾ ಎಂಬ ಅರಿವನ್ನು ನಿಮಗೆ ನೀಡುತ್ತದೆ. ನಿಮ್ಮ ಗಡಿಯಾರ ಅಥವಾ ಫೋನನ್ನು ನೋಡಲು ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಆ ಸಮಯದಲ್ಲಿ ನೀವು ಏನು ಮಾಡುತ್ತಿದ್ದೀರಿ ಎಂಬುದನ್ನು ಬರೆದಿಡಿ. ಅಥವಾ ಬೇರೊಬ್ಬರಿಗೆ ನಿಮ್ಮ ಸಮಯವನ್ನು ಗಮನಿಸಲು ಮತ್ತು ಆ ಬಗ್ಗೆ ನಿಮಗೆ ನೆನಪಿಸಲು ಹೇಳಿ. ನಿಮ್ಮನ್ನೇ ಪ್ರಶ್ನಿಸಿ, ನನ್ನ ಅತ್ಯಂತ ಪ್ರಮುಖ ಆದ್ಯತೆಗಳು ನನ್ನ ಅತ್ಯಂತ ಉತ್ಪಾದಕ ಕೆಲಸಗಳ ಪ್ರಕಾರ ನಾನು ನನ್ನ ಸಮಯವನ್ನು ಕಳೆಯುತ್ತಿದ್ದೇನೆಯೇ ಮತ್ತು ನನಗೆ ಮುಖ್ಯವಾದ ವಿಷಯಗಳಿಗಾಗಿ ನಾನು ನನ್ನ ಸಮಯವನ್ನು ಖರ್ಚು ಮಾಡುತ್ತಿದ್ದೇನೆಯೇ?
ಈ ರೀತಿ ನಿಮ್ಮ ಸಮಯವನ್ನು ನಿರಂತರವಾಗಿ ನೋಡುವುದು ಮತ್ತು ಅಳೆಯುವುದು ಶಿಸ್ತಿಗೆ ಅತ್ಯಗತ್ಯ. ಹನ್ನೆರಡು. ಧನಾತ್ಮಕ ವಿಳಂಬ ಅಥವಾ ಋಣಾತ್ಮಕ ವಿಳಂಬ. ಧನಾತ್ಮಕ ವಿಳಂಬ, ಪಾಸಿಟಿವ್ ಡಿಲೇ ಎಂದರೇನು? ನೀವು ಕಡಿಮೆ ಪ್ರಗತಿಯನ್ನು ನೀಡುವ ಕೆಲಸಗಳನ್ನು ಮಾಡುವಲ್ಲಿ ವಿಳಂಬ ಮಾಡಿದಾಗ ಇದು ಸಂಭವಿಸುತ್ತದೆ. ನಿಮ್ಮ ಭವಿಷ್ಯದಲ್ಲಿ ಹೆಚ್ಚಿನ ಮೌಲ್ಯವನ್ನು ನೀಡದ ವಿಷಯಗಳನ್ನು ಮಾಡುವಲ್ಲಿ ನೀವು ವಿಳಂಬ ಮಾಡಿದಾಗಲೂ ಇದು ಸಂಭವಿಸುತ್ತದೆ. ಋಣಾತ್ಮಕ ವಿಳಂಬ, ನೆಗೆಟಿವ್ ಡಿಲೇ ಎಂದರೇನು? ನೀವು ನಿಮ್ಮ ಅತ್ಯಂತ ಪ್ರಮುಖ ಕೆಲಸಗಳನ್ನು ಮುಂದೂಡಿದಾಗ ಇದು ಸಂಭವಿಸುತ್ತದೆ. ಇವು ಈಗಲೇ ಮಾಡಬೇಕಾದ ಅತ್ಯಗತ್ಯ ಕೆಲಸಗಳಾಗಿರಬಹುದು ಅಥವಾ ಇವು ಈಗಲೇ ಮಾಡುವ ಅಗತ್ಯವಿಲ್ಲದಿದ್ದರೂ ನಿಮ್ಮ ಭವಿಷ್ಯದ ಮೇಲೆ ದೊಡ್ಡ ಪರಿಣಾಮ ಬೀರಬಹುದಾದ ಕೆಲಸಗಳಾಗಿರಬಹುದು. ಒಂದು ಅಂಶವನ್ನು ನೆನಪಿಡಿ, ಪ್ರಮುಖ ಕೆಲಸಗಳು ವಿರಳವಾಗಿ ತಕ್ಷಣದ ಅಗತ್ಯವೆಂದು ಭಾಸವಾಗುತ್ತವೆ, ಆದರೆ ಯಶಸ್ಸಿಗೆ ಅವು ಅತ್ಯಂತ ಅಗತ್ಯ. ಹಾಗಾಗಿ ಪ್ರತಿ ಋಣಾತ್ಮಕ ವಿಳಂಬದ ಮೇಲೆ ನೀವು ತಕ್ಷಣವೇ ಹಿಡಿತ ಸಾಧಿಸಿ. ನಿಮ್ಮನ್ನೇ ನೀವು ಹೇಳಿಕೊಳ್ಳಿ, ಪ್ರಮುಖ ಕೆಲಸಗಳನ್ನು ಈಗಲೇ ಮಾಡಿ, ಈಗಲೇ ಮಾಡಿ. ಹೀಗೆ ಮಾಡುವುದರಿಂದ ನೀವು ಸಮಯಕ್ಕೆ ಕೆಲಸಗಳನ್ನು ಪೂರ್ಣಗೊಳಿಸಲು ನಿಮ್ಮ ಸುಪ್ತ ಮನಸ್ಸಿಗೆ ತರಬೇತಿ ನೀಡಬಹುದು. ನೀವು ವಿಷಯಗಳನ್ನು ತ್ವರಿತವಾಗಿ ಮಾಡಲು ಒಂದು ತುರ್ತು ಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ಆದ್ದರಿಂದ ಆದ್ಯತೆಗಳನ್ನು ನಿರ್ಧರಿಸಿ ಮತ್ತು ಕೆಲಸವನ್ನು ವೇಗವಾಗಿ ಪೂರ್ಣಗೊಳಿಸಿ. ಹದಿಮೂರು. ನಿಯೋಗ, ಡೆಲಿಗೇಟ್ ಮಾಡಿ. ಇಂದಿನ ಜಗತ್ತಿನಲ್ಲಿ ನಿಮ್ಮ ಸಮಯದ ಮೇಲಿನ ಹೂಡಿಕೆಯು ಅತ್ಯಂತ ಮೌಲ್ಯಯುತವಾಗಿದೆ. ನಿಮ್ಮ ಸಮಯಕ್ಕಿಂತ ಕಡಿಮೆ ವೆಚ್ಚದಲ್ಲಿ ಬೇರೆಯವರು ನಿಮಗೆ ಮಾಡಬಹುದಾದ ಕೆಲಸಗಳಿಗಾಗಿ ನಿಮ್ಮ ಉತ್ಪಾದಕ ಸಮಯವನ್ನು ವ್ಯರ್ಥ ಮಾಡಬೇಡಿ. ನಿಮ್ಮ ಸಣ್ಣ ಆದ್ಯತೆಗಳನ್ನು ಬೇರೊಬ್ಬರಿಗೆ ನೀಡುವವರೆಗೆ ನೀವು ಯಶಸ್ವಿಯಾಗಲು ಸಾಧ್ಯವಿಲ್ಲ. ಇದನ್ನು ಮಾಡಲು ಒಬ್ಬ ವ್ಯಕ್ತಿಯನ್ನು ನೇಮಿಸಿ ಮತ್ತು ಕಡಿಮೆ ಸಾಮರ್ಥ್ಯವುಳ್ಳ ವ್ಯಕ್ತಿಗೆ ದೊಡ್ಡ ಕೆಲಸವನ್ನು ನೀಡದಂತೆ ಎಚ್ಚರವಹಿಸಿ. ಸಮರ್ಥ ವ್ಯಕ್ತಿಯನ್ನು ಹುಡುಕಿ. ಅವರಿಗೆ ಏನು ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ಎಂಬುದರ ಕುರಿತು ಸ್ಪಷ್ಟಪಡಿಸಿ. ಅವರಿಗೆ ಅಗತ್ಯವಿರುವ ವಿಷಯಗಳನ್ನು ಕಲಿಸಿ. ಸಮಯಕ್ಕೆ ಸರಿಯಾಗಿ ಮತ್ತು ಉತ್ತಮ ಗುಣಮಟ್ಟದೊಂದಿಗೆ ಕೆಲಸವನ್ನು ಪೂರ್ಣಗೊಳಿಸಿದ್ದಾರೆಯೇ ಎಂದು ಪರಿಶೀಲಿಸಿ, ಅನುಸರಿಸಿ ಮತ್ತು ಖಚಿತಪಡಿಸಿಕೊಳ್ಳಿ. ಹದಿನಾಲ್ಕು. ಹೆಚ್ಚು ಕಲಿಯುವ ಮೂಲಕ ನಿಮ್ಮ ಸಮಯದ ಮೌಲ್ಯವನ್ನು ಹೆಚ್ಚಿಸಿ. ನೀವು ಹೆಚ್ಚು ಗಳಿಸಲು ಬಯಸಿದರೆ ನೀವು ಹೆಚ್ಚು ಕಲಿಯಬೇಕು ಎಂಬುದು ಸತ್ಯ. ಏಕೆಂದರೆ ಪ್ರತಿಯೊಬ್ಬರಿಗೂ ಅವರು ನೀಡಿದ ಸೇವೆಗಳು ಅಥವಾ ಉತ್ಪನ್ನಗಳ ಮೌಲ್ಯಕ್ಕೆ ಅನುಗುಣವಾಗಿ ಹಣ ಸಿಗುತ್ತದೆ. ಆದ್ದರಿಂದ ಜನರ ಜೀವನಕ್ಕೆ ಮೌಲ್ಯವನ್ನು ಸೇರಿಸಲು ಮತ್ತು ಹೆಚ್ಚು ಹಣ ಗಳಿಸಲು ನೀವು ಯಾವಾಗಲೂ ಕಲಿಯುತ್ತಿರಬೇಕು. ಇದಕ್ಕಾಗಿ ವಾಹನ ಚಾಲನೆ ಮಾಡುವಾಗ ಕಲಿಯಿರಿ. ರೇಡಿಯೋ ಕೇಳುವುದನ್ನು ಬಿಟ್ಟು ಅಧ್ಯಯನ ಸಂಬಂಧಿತ ಆಡಿಯೋಗಳನ್ನು ಆಲಿಸಿ. ಕಾಫಿ ವಿರಾಮಗಳ ಸಮಯದಲ್ಲಿ ಕಲಿಯಿರಿ. ನಿರ್ದಿಷ್ಟ ವಿಷಯದ ಬಗ್ಗೆ ಓದಿ ಮತ್ತು ಕಲಿಯಿರಿ. ಊಟದ ಸಮಯದಲ್ಲಿ ಕಲಿಯಿರಿ. ನಿಮ್ಮ ಬಿಡುವಿನ ವೇಳೆಯಲ್ಲಿ ಯಾವಾಗಲೂ ಹೆಚ್ಚು ಕಲಿಯಲು ಪ್ರಯತ್ನಿಸಿ. ನೀವು ಹೆಚ್ಚು ಕಲಿಯುತ್ತೀರಿ, ನಿಮ್ಮ ಮೌಲ್ಯ ಹೆಚ್ಚಾಗುತ್ತದೆ ಮತ್ತು ಕಡಿಮೆ ಸಮಯದಲ್ಲಿ ನೀವು ಹೆಚ್ಚು ಗಳಿಸಲು ಸಾಧ್ಯವಾಗುತ್ತದೆ. ಹದಿನೈದು. ಸಭೆಗಳನ್ನು ಕಡಿಮೆ ಮಾಡಿ. ಉದ್ದೇಶವಿಲ್ಲದ ಸಭೆಗಳು ಐವತ್ತರಿಂದ ಎಪ್ಪತ್ತೈದು ಪ್ರತಿಶತದಷ್ಟು ಸಮಯವನ್ನು ವ್ಯರ್ಥ ಮಾಡುತ್ತವೆ ಎಂಬುದನ್ನು ನೆನಪಿಡಿ. ಹಾಗಾಗಿ ನೀವು ಸಭೆಗೆ ಹೋಗುತ್ತಿದ್ದರೆ ಸಭೆಯ ಉದ್ದೇಶ ಏನು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಸಭೆಗೆ ಒಂದು ಸ್ಪಷ್ಟ ಅಜೆಂಡಾ ಇದೆ ಎಂದು ಖಚಿತಪಡಿಸಿಕೊಳ್ಳಿ. ಅತ್ಯಂತ ಪ್ರಮುಖ ವಿಷಯಗಳನ್ನು ಮಾಡಲು ಮೊದಲು ಅಜೆಂಡಾವನ್ನು ಪ್ಯಾಕ್ ಮಾಡಿ. ಸಭೆಯನ್ನು ಸರಿಯಾದ ಸಮಯಕ್ಕೆ ಪ್ರಾರಂಭಿಸಿ ಮತ್ತು ಮುಗಿಸಿ. ತಡವಾಗಿ ಬರುವ ವ್ಯಕ್ತಿಗಾಗಿ ಕಾಯಬೇಡಿ.
ಸಭೆಗಳನ್ನು ಒಂದು ಹೂಡಿಕೆಯಾಗಿ ನೋಡಿ. ನಿಮಗೆ ಇರಬೇಕಾದ ಅಗತ್ಯವಿಲ್ಲದಿದ್ದರೆ ಆ ಸಭೆಗೆ ಹೋಗಬೇಡಿ. ಹದಿನಾರು. ಅಡೆತಡೆಗಳಿಂದ ದೂರವಿರಿ. ನಮ್ಮೆಲ್ಲರ ಜೀವನದಲ್ಲಿ ಫೋನ್ ಕರೆಗಳು ಒಂದು ಪ್ರಮುಖ ಅಡೆತಡೆ. ಒಂದು ಕೆಲಸವು ನಿಜವಾಗಿಯೂ ತುರ್ತಾಗಿದ್ದರೆ ಅವರು ಮತ್ತೆ ಕರೆ ಮಾಡುತ್ತಾರೆ ಎಂಬುದನ್ನು ನಿಮಗೆ ನೆನಪಿಸಿಕೊಳ್ಳಿ ಮತ್ತು ನಿಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸಿ. ಧ್ವನಿಮೇಲ್ ಟೂಲ್ಗಳನ್ನು ಬಳಸಿ ಮತ್ತು ಜನರಿಗೆ ಒಂದೇ ಬಾರಿಗೆ ಕರೆ ಮಾಡಿ. ನಿಮ್ಮ ಕರೆಗಳನ್ನು ಸ್ವೀಕರಿಸುವವರಲ್ಲಿ ಹೆಚ್ಚಿನ ಜನರು ಸಮಯವನ್ನು ವ್ಯರ್ಥ ಮಾಡುವವರಾಗಿರುವುದರಿಂದ ಫೋನ್ಗಳು ಇರುವುದಕ್ಕೆ ಕಾರಣ. ಜನರು ಕರೆ ಮಾಡಿ ನಿಮಗೆ ಒಂದು ನಿಮಿಷ ಸಮಯವಿದೆಯೇ ಎಂದು ಕೇಳಿದರೆ ಇಲ್ಲ ಎಂದು ಹೇಳಿ ಮತ್ತು ನೀವು ಆರಾಮವಾಗಿ ಕರೆಗಳನ್ನು ಸ್ವೀಕರಿಸಬಹುದಾದ ಸಮಯದಲ್ಲಿ ಅವರನ್ನು ಮರಳಿ ಕರೆ ಮಾಡಲು ಸಾಧ್ಯವಿದೆ ಎಂದು ಅವರಿಗೆ ತಿಳಿಸಿ. ಆ ಸಮಯದಲ್ಲಿ ಫಲಿತಾಂಶ ಆಧಾರಿತ ಕಾರ್ಯಗಳ ಮೇಲೆ ಗಮನಹರಿಸಿ. ನಿಮ್ಮನ್ನೇ ಪ್ರಶ್ನಿಸಿ, ನನ್ನ ಸಂಬಳ ಏಕೆ ಸಿಗುತ್ತಿದೆ? ನಾನಿರುವ ಕಂಪನಿ ನನ್ನಿಂದ ಯಾವ ಫಲಿತಾಂಶಗಳನ್ನು ನಿರೀಕ್ಷಿಸುತ್ತದೆ? ನನ್ನ ಪ್ರಮುಖ ಕೆಲಸಗಳು ಯಾವುವು? ನಿಮ್ಮಿಂದ ನಿರೀಕ್ಷಿತ ಫಲಿತಾಂಶಗಳನ್ನು ನೀಡುವ ಅತ್ಯಂತ ಪ್ರಮುಖ ಕೆಲಸಗಳನ್ನು ಮಾಡಲು ಯೋಜಿಸಲು ಮತ್ತು ಅವುಗಳನ್ನು ಮಾಡಲು ನಿಮ್ಮಿಂದ ಏನನ್ನು ನಿರೀಕ್ಷಿಸಲಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ಬಹಳ ಮುಖ್ಯ. ಹದಿನೇಳು. ಬ್ಯಾಚ್ ಕೆಲಸ ಮಾಡಿ, ಬ್ಯಾಚ್ ವರ್ಕ್. ಬ್ಯಾಚ್ ಕೆಲಸವನ್ನು ಮಾಡುವ ಮೂಲಕ, ಅಂದರೆ ಒಂದೇ ರೀತಿಯ ಕೆಲಸಗಳನ್ನು ಒಟ್ಟಿಗೆ ಮಾಡುವ ಮೂಲಕ ನಿಮ್ಮ ಎಂಬತ್ತು ಪ್ರತಿಶತದಷ್ಟು ಸಮಯವನ್ನು ನೀವು ಉಳಿಸಬಹುದು. ಹಾಗಾಗಿ ಒಂದೇ ರೀತಿಯ ಕೆಲಸಗಳ ಗುಂಪುಗಳನ್ನು ಒಟ್ಟಿಗೆ ಇರಿಸಿ ಮತ್ತು ಅವುಗಳನ್ನು ಒಂದೇ ಬಾರಿಗೆ ಮಾಡಿ ಮುಗಿಸಿ. ಹದಿನೆಂಟು. ಸಂಘಟಿಸಿ. ಶುಚಿತ್ವ ಮತ್ತು ಅಚ್ಚುಕಟ್ಟುತನದಿಂದ ಉತ್ಪಾದಕತೆ ಹೆಚ್ಚುತ್ತದೆ. ಬುದ್ಧಿವಂತ ಜನರು ಎಲ್ಲವೂ ಎಲ್ಲಿದೆ ಎಂಬುದನ್ನು ನೆನಪಿಟ್ಟುಕೊಳ್ಳುತ್ತಾರೆ. ಅವರು ವಸ್ತುಗಳನ್ನು ಶುಚಿತ್ವ ಮತ್ತು ಅಚ್ಚುಕಟ್ಟುತನದಿಂದ ಸಂಘಟಿಸಿ ಇಡುತ್ತಾರೆ. ನೀವು ಸಹ ನಿಮ್ಮ ಕೆಲಸದ ವಾತಾವರಣವನ್ನು ಸ್ವಚ್ಛಗೊಳಿಸಿ. ನಿಮ್ಮ ಮೇಜಿನ ಮೇಲೆ ಆ ಕೆಲಸಕ್ಕೆ ಅಗತ್ಯವಾದ ವಸ್ತುಗಳನ್ನು ಮಾತ್ರ ಇರಿಸಿ. ಇದು ನಿಮ್ಮ ಉತ್ಪಾದಕತೆಯನ್ನು ಇಪ್ಪತ್ತರಿಂದ ನಲವತ್ತು ಪ್ರತಿಶತದಷ್ಟು ಹೆಚ್ಚಿಸುತ್ತದೆ. ನಿಮ್ಮ ಹೊರತಾಗಿ ಬೇರೊಬ್ಬರು ಮಾಡಬಹುದಾದ ವಿಷಯಗಳ ಮೇಲೆ ಗಮನಹರಿಸಿ ಮತ್ತು ಅದನ್ನು ಬೇರೆಯವರಿಗೆ ಮಾಡಲು ನೀಡಿ. ವಸ್ತುಗಳನ್ನು ಕ್ರಿಯೆಯ ಫೋಲ್ಡರ್ಗಳಲ್ಲಿ ಫೈಲ್ ಮಾಡಿ, ಅಂದರೆ ಅಗತ್ಯವಿದ್ದಾಗ ಅದನ್ನು ಬಳಸಲು ಸಾಧ್ಯವಾಗುವಂತೆ ಇರಿಸಿ. ಯಾವುದನ್ನಾದರೂ ಫೈಲ್ ಮಾಡುವ ಮೊದಲು ಈ ದಾಖಲೆಯನ್ನು ನೀವು ನಾಶಪಡಿಸಿದರೆ ಏನಾಗುತ್ತದೆ ಎಂದು ನಿಮ್ಮನ್ನೇ ಪ್ರಶ್ನಿಸಿ ಮತ್ತು ಇದು ನಿರ್ದಿಷ್ಟವಾಗಿ ಅಗತ್ಯವಿಲ್ಲದಿದ್ದರೆ ಅದನ್ನು ನಿರ್ವಹಿಸಲು ಬೇರೆಯವರಿಗೆ ನೀಡಿ. ನಿಮ್ಮ ಪ್ರಮುಖ ಕೆಲಸಗಳತ್ತ ಗಮನಹರಿಸಿ. ನಿಮ್ಮ ಕಚೇರಿ ಮೇಜಿನ ಮೇಲೆ ಇರುವ ಯಾವುದೇ ವಸ್ತುವನ್ನು ನೀವು ಬಳಸದಿದ್ದರೆ ಅದನ್ನು ತೆಗೆದುಹಾಕಿ. ನಿಮಗೆ ಬೇಕಾದುದನ್ನು ಮಾತ್ರ ಇರಿಸಿ ಮತ್ತು ಅದನ್ನು ವ್ಯವಸ್ಥಿತವಾಗಿ ಇರಿಸಿ. ಹತ್ತೊಂಬತ್ತು. ಪ್ರಮುಖ ಕೆಲಸಗಳಿಗಾಗಿ ನಿರ್ದಿಷ್ಟ ಸಮಯವನ್ನು ಮೀಸಲಿಡಿ. ಪ್ರಮುಖ ಕೆಲಸಗಳಿಗೆ ಸಮಯ ಬೇಕಾಗುತ್ತದೆ. ಹಾಗಾಗಿ ಯಾವುದೇ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಯೋಚಿಸಿ ಮತ್ತು ವಿರಾಮವಿಲ್ಲದೆ ನೀವು ಪೂರ್ಣಗೊಳಿಸಬಹುದಾದ ಕೆಲಸಗಳನ್ನು ಒಟ್ಟಿಗೆ ಮಾಡಲು ಯೋಜಿಸಿ. ಪ್ರಮುಖ ಕೆಲಸಗಳಿಗಾಗಿ ಕಾಯ್ದಿರಿಸಿದ ಸಮಯವು ಬೆಳಗಿನ ಜಾವ ಅಥವಾ ತಡರಾತ್ರಿಯದಾಗಿರಬಹುದು. ಆ ಸಮಯದಲ್ಲಿ ನಿಮ್ಮ ಜೀವನ ಮತ್ತು ಕಂಪನಿಗೆ ಸಂಬಂಧಿಸಿದ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳಿ. ಸೃಜನಶೀಲ ಕೆಲಸ ಮತ್ತು ನಿರ್ವಹಣಾ ಕೆಲಸಗಳನ್ನು ಒಟ್ಟಿಗೆ ಮಾಡಲು ಸಾಧ್ಯವಿಲ್ಲ ಎಂಬುದನ್ನು ನೆನಪಿಡಿ. ಆದ್ದರಿಂದ ಅವುಗಳನ್ನು ಬೇರೆ ಬೇರೆ ಸಮಯದಲ್ಲಿ ಮಾಡಬೇಕು.
ಮತ್ತು ಪ್ರತಿಯೊಂದು ಪ್ರಮುಖ ಕೆಲಸವನ್ನು ಮಾಡಲು ನಿಮ್ಮ ಸಮಯದ ಒಂದು ಭಾಗವನ್ನು ನಿಗದಿಪಡಿಸಿ ವಿಭಜಿಸಿ. ಇಪ್ಪತ್ತು. ನಿಮ್ಮ ಫೋನನ್ನು ನಿಯಂತ್ರಿಸಿ. ಫೋನ್ ನಿಮಗೆ ಮುಖ್ಯಸ್ಥನಾಗಲು ಬಿಡಬೇಡಿ. ಫೋನ್ ಮುಖ್ಯವಾಗಿ ಅಸ್ತಿತ್ವದಲ್ಲಿದೆ ಮತ್ತು ಜೀವನದಲ್ಲಿ ಸಹಾಯಕ ಸಾಧನವಾಗಿದೆ ಎಂಬುದನ್ನು ನೆನಪಿಡಿ. ಹಾಗಾಗಿ ಅದನ್ನು ಅದೇ ರೀತಿ ಬಳಸಿ. ಯಾರಾದರೂ ಕರೆ ಮಾಡಿದಾಗ ನೇರವಾಗಿ ವಿಷಯಕ್ಕೆ ಬರಲು ಪ್ರಯತ್ನಿಸಿ. ನಾನು ನಿಮಗೆ ಹೇಗೆ ಸಹಾಯ ಮಾಡಬಹುದು ಎಂದು ಯಾವಾಗಲೂ ಕೇಳಿ. ಇದು ವ್ಯವಹಾರದ ಕರೆ ಅಥವಾ ವೈಯಕ್ತಿಕ ಕರೆ ಎಂಬುದನ್ನು ಸ್ಪಷ್ಟಪಡಿಸಿ. ವೈಯಕ್ತಿಕ ಕರೆಗಳನ್ನು ಪೂರ್ವ ನಿರ್ಧರಿತ ಸಮಯದಲ್ಲಿ ಮಾತ್ರ ಮಾತನಾಡಿ, ಏಕೆಂದರೆ ಅಂತಹ ಕರೆಗಳನ್ನು ಮಾಡುವ ಅನೇಕ ಜನರು ಸಮಯವನ್ನು ವ್ಯರ್ಥ ಮಾಡುವವರಾಗಿರುತ್ತಾರೆ ಮತ್ತು ಅವರಲ್ಲಿ ಅನೇಕರು ಸಮಯಕ್ಕೆ ಪ್ರಾಮುಖ್ಯತೆ ನೀಡುವುದಿಲ್ಲ. ಆದರೆ ನೀವು ನಿಮ್ಮ ಸಮಯದ ಮೇಲೆ ಗಮನವಿರಲಿ ಮತ್ತು ಅದರ ಮೌಲ್ಯವನ್ನು ಅರ್ಥಮಾಡಿಕೊಳ್ಳಿ. ಮತ್ತು ಅಂತಿಮವಾಗಿ, ಫೋನ್ ಸಭೆಗಳು ಅಥವಾ ಮಾತುಕತೆಗಳ ಸಮಯದಲ್ಲಿ ಪ್ರಮುಖ ಮತ್ತು ಅಗತ್ಯವಿರುವ ವಿಷಯಗಳನ್ನು ಬರೆದಿಡಿ. ವೈಯಕ್ತಿಕವಾಗಿ ಮತ್ತು ವೃತ್ತಿಪರವಾಗಿಯೂ ಸಹ ಇದನ್ನು ಮಾಡಿ. ಇದರಿಂದ ನೀವು ನಂತರ ನೇರವಾಗಿ ಪ್ರಮುಖ ವಿಷಯದ ಮೇಲೆ ಗಮನಹರಿಸಬಹುದು ಮತ್ತು ಸಮಯವನ್ನು ಉತ್ಪಾದಕವಾಗಿ ಬಳಸಬಹುದು. ಇಪ್ಪತ್ತೊಂದು. ಸಮಯಪಾಲಕರಾಗಿರಿ. Be punctual. ನೀವು ಸಮಯವನ್ನು ಯಾವಾಗಲೂ ಪಾಲಿಸುವ ವ್ಯಕ್ತಿಗಳಾಗಿರಲು ಬಯಸಿ. ಜಗತ್ತಿನಲ್ಲಿ ಕೇವಲ ಐದು ಪ್ರತಿಶತದಷ್ಟು ಜನರು ಮಾತ್ರ ಸಮಯವನ್ನು ಪಾಲಿಸುತ್ತಾರೆ ಮತ್ತು ಈ ಜನರೇ ವ್ಯವಹಾರದಲ್ಲಿ, ಹೆಚ್ಚು ಹಣ ಸಂಪಾದನೆಯಲ್ಲಿ, ರಾಜಕೀಯದಲ್ಲಿ ಅಥವಾ ಯಾವುದೇ ಇತರ ಕ್ಷೇತ್ರದಲ್ಲಿ ಈ ಪ್ರಪಂಚವನ್ನು ಆಳುತ್ತಾರೆ ಎಂಬುದು ಸತ್ಯ. ಯಾರನ್ನಾದರೂ ಭೇಟಿ ಮಾಡಲು ನೀವು ತಡವಾದರೆ ನೀವು ಭೇಟಿಯಾಗುತ್ತಿರುವ ವ್ಯಕ್ತಿಗೆ ಅವಮಾನ ಮಾಡುತ್ತಿದ್ದೀರಿ. ಆದ್ದರಿಂದ ಸಂದರ್ಶನಗಳು ಅಥವಾ ಸಭೆಗಳಿಗೆ ಯಾರಿಗೂ ಕಾಯಿಸಬೇಡಿ. ಸರಿಯಾದ ಸಮಯಕ್ಕೆ ಪ್ರಾರಂಭಿಸಿ ಮತ್ತು ಸಭೆಯನ್ನು ತಲುಪಿ. ಹಿರಿಯರಾಗಿ ನಿಮಗಾಗಿ ಕೆಲಸ ಮಾಡುವ ಜನರನ್ನು ಸಹ ನೀವು ಎಂದಿಗೂ ಕಾಯಿಸಬಾರದು, ಏಕೆಂದರೆ ಇದು ಒಬ್ಬ ವ್ಯಕ್ತಿ ಮಾಡಬಹುದಾದ ಅತ್ಯಂತ ಕೆಟ್ಟ ಕೆಲಸ. ಆದ್ದರಿಂದ ಗೌರವಾನ್ವಿತ ವ್ಯಕ್ತಿಯಾಗಲು, ಇತರರ ಸಮಯವನ್ನು ಗೌರವಿಸಲು ನೀವು ಯಾವಾಗಲೂ ಸಮಯ ಪಾಲಕರಾಗಿರಬೇಕು. ಇಪ್ಪತ್ತೆರಡು. ಕೆಲಸವನ್ನು ಸರಳಗೊಳಿಸಿ. ಯಾವಾಗಲೂ ಕೆಲಸವನ್ನು ಸುಲಭವಾಗಿ, ಅಗ್ಗವಾಗಿ ಮತ್ತು ಉತ್ತಮ ರೀತಿಯಲ್ಲಿ ಮಾಡುವ ವಿಧಾನಗಳನ್ನು ಹುಡುಕುತ್ತಾ ಇರಿ. ಅಸ್ತಿತ್ವದಲ್ಲಿರುವ ಕೆಲಸದ ವಿಧಾನಗಳನ್ನು ಸುಧಾರಿಸುತ್ತಾ ಇರಿ. ಹೆಚ್ಚು ಸಮಯ ಕೆಲಸ ಮಾಡುವುದು ಮುಖ್ಯವಲ್ಲ, ಆದರೆ ವೇಗವಾಗಿ ಉತ್ತಮ ಕೆಲಸ ಮಾಡುವುದು ಮುಖ್ಯ. ಹಾಗಾಗಿ ಕಡಿಮೆ ಕೆಲಸಗಳನ್ನು ಮಾಡಿದರೂ ಪ್ರಮುಖ ವಿಷಯಗಳನ್ನು ಸ್ಪಷ್ಟವಾಗಿ ಮತ್ತು ಉತ್ತಮವಾಗಿ ಮಾಡಿ. ನೀವು ಯಾವುದರಲ್ಲಿ ಉತ್ತಮರಾಗಿದ್ದೀರಿ ಆ ಕೆಲಸಗಳನ್ನು ಮಾತ್ರ ಮಾಡಿ. ನೀವು ಉತ್ತಮವಾಗಿ ಏನು ಮಾಡುತ್ತೀರೋ ಅದರ ಮೇಲೆ ಕೇಂದ್ರೀಕರಿಸಿ ಮತ್ತು ಕಡಿಮೆ ತಪ್ಪುಗಳನ್ನು ಮಾಡಿ. ತಪ್ಪು ಮಾಡಲು ಹೆದರಬೇಡಿ, ಆದರೆ ಅದೇ ತಪ್ಪನ್ನು ಪುನರಾವರ್ತಿಸಬೇಡಿ. ಇಪ್ಪತ್ತ ಮೂರು. ತಂಡದಲ್ಲಿ ಕೆಲಸ ಮಾಡಿ. ವಿಷಯಗಳನ್ನು ಒಟ್ಟಿಗೆ ಮಾಡಿ. ತಂಡದಲ್ಲಿ ಕೆಲಸ ಮಾಡಿ ಮತ್ತು ಇತರ ಜನರೊಂದಿಗೆ ತಂಡವನ್ನು ರಚಿಸಿ ಕೆಲಸ ಮಾಡಿ. ಇದರಿಂದ ಕಡಿಮೆ ಸಮಯದಲ್ಲಿ ಉತ್ತಮ ಉತ್ಪಾದಕತೆಯೊಂದಿಗೆ ಕೆಲಸ ಪೂರ್ಣಗೊಳ್ಳಬಹುದು. ಇಪ್ಪತ್ತ ನಾಲ್ಕು. ಇಲ್ಲ ಎಂದು ಹೇಳಲು ಕಲಿಯಿರಿ. ಇದನ್ನು ಬೇಗನೆ ಮತ್ತು ಆಗಾಗ್ಗೆ ಹೇಳಲು ಕಲಿಯಿರಿ. ನಿಮ್ಮ ಗುರಿಗಳಿಗೆ ಹೊಂದಿಕೆಯಾಗದ ಪ್ರತಿಯೊಂದು ವಿಷಯ ಮತ್ತು ಕೆಲಸಕ್ಕೆ ಇಲ್ಲ ಎಂದು ಹೇಳಿ. ಅನೇಕ ಜನರು ತಮ್ಮ ಮಾತಿನ ಮೌಲ್ಯವನ್ನು ನೀಡುವುದಿಲ್ಲ.
ಅಂತಹವರು ನಿಮ್ಮ ಸಮಯದ ಮೌಲ್ಯವನ್ನು ನೀಡುವುದಿಲ್ಲ. ಆದ್ದರಿಂದ ಯಾರಾದರೂ ನಿಮಗೆ ಏನಾದರೂ ಮಾಡಲು ಕೇಳಿದಾಗ ಅದರ ಬಗ್ಗೆ ಯೋಚಿಸಲು ನನಗೆ ಅವಕಾಶ ನೀಡಿ ಎಂದು ಉತ್ತರಿಸಿ ಮತ್ತು ಸ್ವಲ್ಪ ಸಮಯದ ನಂತರ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಿ. ಈ ಕಾರಣದಿಂದಾಗಿ ಕಡಿಮೆ ತುರ್ತು ಎಂದು ಅನಿಸುವ ವಿಷಯಗಳನ್ನು ಮುಂದೂಡಿ ಮತ್ತು ನಂತರ ಕರೆ ಮಾಡಿ ಈ ವಿಷಯಗಳ ಬಗ್ಗೆ ಮಾತನಾಡಿ. ಇಪ್ಪತ್ತೈದು. ಕೆಲಸ ಮತ್ತು ಜೀವನದ ಸಮತೋಲನವನ್ನು ಸಾಧಿಸಿ. ನಿಮ್ಮ ಸಮಯವನ್ನು ನೀವು ಏಕೆ ಚೆನ್ನಾಗಿ ನಿರ್ವಹಿಸಲು ಬಯಸುತ್ತೀರಿ? ಕೆಲಸದ ನಂತರ ಹೆಚ್ಚುವರಿ ಸಮಯದಲ್ಲಿ ನೀವು ಏನು ಮಾಡಲು ಬಯಸುತ್ತೀರಿ? ದೈಹಿಕ ಸಾಮರ್ಥ್ಯವನ್ನು ಬೆಳೆಸುವುದು, ಮನಸ್ಸನ್ನು ಶುದ್ಧೀಕರಿಸುವುದು, ಕುಟುಂಬದೊಂದಿಗೆ ಸಮಯ ಕಳೆಯುವುದು, ನಿಮ್ಮ ಹವ್ಯಾಸಗಳನ್ನು ಅನುಸರಿಸುವುದು, ನಿಮ್ಮ ಉದ್ದೇಶ ಏನೇ ಇರಲಿ. ಕೆಲಸ ಮತ್ತು ವಿಶ್ರಾಂತಿಯ ನಡುವೆ ಸಮತೋಲನವನ್ನು ಕಾಯ್ದುಕೊಳ್ಳಿ. ಎರಡಕ್ಕೂ ನಿಮ್ಮ ಸಮಯವನ್ನು ನೀಡಿ, ಏಕೆಂದರೆ ಬದುಕಲು ಮತ್ತು ಮುನ್ನಡೆಯಲು ಎರಡೂ ಅಗತ್ಯ. ನಮ್ಮ ಸಮಯವನ್ನು ನಾವು ನಿರ್ವಹಿಸಲು ಮುಖ್ಯ ಕಾರಣವೆಂದರೆ ಇದು ಎಂಬ ಅಂಶದ ಬಗ್ಗೆ ಗಮನ ಹರಿಸಿ. ಉತ್ತಮ ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಜನರೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದುವುದು ನಮ್ಮ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ಅಗತ್ಯ. ಕೆಲಸ ಮತ್ತು ವಿಶ್ರಾಂತಿಯಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವ ಮೂಲಕ ನಾವು ಹೆಚ್ಚು ಸಂತೋಷದ ಮತ್ತು ಯಶಸ್ವಿ ಜೀವನವನ್ನು ನಡೆಸಬಹುದು. ಇದನ್ನು ಮಾಡಲು ನಿಮ್ಮನ್ನೇ ಪುನಃ ಪ್ರಶ್ನಿಸಿ, ನಿಮಗೆ ಬದುಕಲು ಕೇವಲ ಆರು ತಿಂಗಳು ಉಳಿದಿದ್ದರೆ ನೀವು ಏನು ಮಾಡುತ್ತೀರಿ? ಇದು ಸಮತೋಲನವನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇಪ್ಪತ್ತಾರು. ಎಬಿಸಿಡಿ ವಿಧಾನವನ್ನು ಅಭ್ಯಾಸ ಮಾಡಿ. ಈ ವಿಧಾನವು ನಿಮ್ಮ ಕೆಲಸಗಳನ್ನು ವರ್ಗೀಕರಿಸುವ ಒಂದು ಅತ್ಯುತ್ತಮ ಮಾರ್ಗವಾಗಿದೆ. ಎ. ಪ್ರಮುಖ ಕೆಲಸಗಳಿಗೆ. ಬಿ. ಕಡಿಮೆ ಪ್ರಮುಖ ಕೆಲಸಗಳಿಗೆ. ಸಿ. ಮಾಡುವುದು ಒಳ್ಳೆಯದು ಎಂದು ಅನಿಸುವ ವಿಷಯಗಳಿಗೆ. ಡಿ. ನಾವು ನಂತರ ಮಾಡಬಹುದಾದ ಕೆಲಸಗಳಿಗೆ. ಮತ್ತು ಈ ವರ್ಗವನ್ನು ನಾವು ಈಕ್ವೇಷನ್ನಿಂದ ತೆಗೆದುಹಾಕಬಹುದಾದ ವಿಷಯಗಳಿಗೆ ಮೀಸಲಿಡಿ. ಆದ್ದರಿಂದ ನಿಮ್ಮ ಇಂದಿನ ಚಟುವಟಿಕೆಗಳ ಪಟ್ಟಿಯನ್ನು ನೋಡಿ ಮತ್ತು ಪ್ರತಿಯೊಂದನ್ನು ಹೀಗೆ ವರ್ಗೀಕರಿಸಿ. ಪ್ರತಿ ಹಂತದಲ್ಲಿ ನಿಮಗೆ ಎಷ್ಟು ಕೆಲಸಗಳಿವೆ ಎಂದು ನೋಡಿ. ನಿಮ್ಮ ಅತ್ಯಂತ ಪ್ರಮುಖ ಕೆಲಸ ಯಾವುದು ಎಂಬುದನ್ನು ನೋಡಿ. ಅದಕ್ಕಾಗಿ ನೀವು ಎಷ್ಟು ಸಮಯವನ್ನು ನಿರ್ಧರಿಸಿದ್ದೀರಿ? ಎ ಮಟ್ಟದ ಕೆಲಸಗಳನ್ನು ಮೊದಲು ಮಾಡಿ. ನಂತರ ಸಮಯ ಉಳಿದರೆ ಸಿ ಮತ್ತು ಬಿ ಕೆಲಸಗಳನ್ನು ಮಾಡಿ. ಉಳಿದ ಕೆಲಸಗಳನ್ನು ಬೇರೊಬ್ಬರಿಗೆ ಹಣ ನೀಡಿ ಮಾಡಿಸಿ. ನಿಮ್ಮ ಅಮೂಲ್ಯ ಸಮಯವನ್ನು ಎಲ್ಲಾ ಕೆಲಸಗಳಿಗೆ ವಿನಿಯೋಗಿಸುವುದನ್ನು ತಪ್ಪಿಸಲು ಇದು ಸಹಾಯ ಮಾಡುತ್ತದೆ. ಇಪ್ಪತ್ತೇಳು. ಆಶಾವಾದಿಯಾಗಿರಿ. ನಾವು ಯಾವುದರ ಬಗ್ಗೆ ಮಾತನಾಡುತ್ತೇವೆಯೋ ಅದು ನಮ್ಮನ್ನು ಪ್ರೇರೇಪಿಸುತ್ತದೆ ಅಥವಾ ನಿರುತ್ಸಾಹಗೊಳಿಸುತ್ತದೆ ಎಂಬುದನ್ನು ನಮ್ಮ ಆಲೋಚನೆಗಳು ನಿರ್ಧರಿಸುತ್ತವೆ. ಹಾಗಾಗಿ ಆಶಾವಾದಿಯಾಗಿರಿ ಮತ್ತು ಏನೇ ಸಂಭವಿಸಿದರೂ ಅದಕ್ಕೆ ಧನಾತ್ಮಕವಾಗಿ ಪ್ರತಿಕ್ರಿಯಿಸಿ. ಏಕೆಂದರೆ ಆಶಾವಾದಿ ಜನರು ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಬಹಳ ಯಶಸ್ವಿಯಾಗುತ್ತಾರೆ. ಯಾವುದೇ ಕೆಲಸದಲ್ಲಿ ಅತ್ಯಂತ ಕೆಟ್ಟ ಅಥವಾ ನಿರಾಶಾದಾಯಕ ವಿಷಯ ಏನು ಸಂಭವಿಸಿತು ಎಂದು ಯೋಚಿಸಿ. ಅದು ಹೇಗೆ ನಡೆಯಿತು? ನೀವು ಅದಕ್ಕೆ ಹೇಗೆ ಪ್ರತಿಕ್ರಿಯಿಸಿದ್ದೀರಿ? ಆ ಪರಿಸ್ಥಿತಿಯ ಬಗ್ಗೆ ನೀವೇನು ಹೇಳಿಕೊಂಡಿದ್ದೀರಿ? ಅದು ಧನಾತ್ಮಕವಾಗಿತ್ತೇ ಅಥವಾ ಋಣಾತ್ಮಕವಾಗಿತ್ತೇ? ಮತ್ತು ಅದು ನಿಮಗೆ ಹೇಗೆ ಅನಿಸಿತು ಎಂಬುದರ ಮೇಲೆ ಗಮನ ಕೊಡಿ. ಇದಕ್ಕೆ ಬದಲಾಗಿ ನೀವು ಯಾವ ಸಂದೇಶ ಅಥವಾ ನಡವಳಿಕೆಯನ್ನು ಅಳವಡಿಸಿಕೊಳ್ಳಬಹುದಿತ್ತು ಎಂಬುದನ್ನು ಗಮನಿಸಿ.
ಅದರಿಂದ ನೀವು ಯಾವ ಪಾಠಗಳನ್ನು ಕಲಿಯಬಹುದು? ಇಪ್ಪತ್ತೆಂಟು. ನಿಮ್ಮ ಗಮನವನ್ನು ತೀಕ್ಷ್ಣಗೊಳಿಸಿ. ಒಂದು ಪ್ರಮುಖ ಕೆಲಸವನ್ನು ಉತ್ತಮವಾಗಿ ಮಾಡಲು ನಿಮ್ಮ ಗಮನವನ್ನು ಅದರ ಮೇಲೆ ಕೇಂದ್ರೀಕರಿಸುವ ಅಗತ್ಯವಿದೆ. ಆದರೆ ಸಾಮಾನ್ಯವಾಗಿ ಜನರ ಗಮನವು ವಿಚಲಿತವಾಗಿರುತ್ತದೆ, ವಿಶೇಷವಾಗಿ ನಿರಂತರ ಸಂದೇಶಗಳು ಮತ್ತು ಸಾಮಾಜಿಕ ಮಾಧ್ಯಮದಿಂದ. ಆದ್ದರಿಂದ ನಿಮ್ಮ ಗಮನವನ್ನು ಕೇಂದ್ರೀಕರಿಸಲು ಧ್ಯಾನ ಮಾಡಿ. ನಿಮ್ಮ ಕೆಲಸದ ಮೇಲೆ ನಿಮ್ಮ ಬೆಳಗಿನ ಚರ್ಚೆಗಳನ್ನು ಕೇಂದ್ರೀಕರಿಸಿ. ನೀವು ಕಚೇರಿಗೆ ಹೋಗಿ ಮೊದಲು ಏನು ಮಾಡುತ್ತೀರಿ? ನೀವು ಎಷ್ಟು ಕೆಲಸಗಳನ್ನು ಪ್ರಾರಂಭಿಸುತ್ತೀರಿ? ಕಚೇರಿಯಲ್ಲಿ ಅಥವಾ ಹೊರಗಡೆ ಮಾರುಕಟ್ಟೆಯಲ್ಲಿ ನೀವು ಯಾವ ಜನರೊಂದಿಗೆ ಅಥವಾ ಇತರ ಕಂಪನಿಗಳೊಂದಿಗೆ ಸ್ಪರ್ಧಿಸುತ್ತೀರಿ? ನೀವು ಎಷ್ಟು ಬಾರಿ ವಿಚಲಿತರಾಗುತ್ತೀರಿ? ಒಂದು ಸಾಮಾನ್ಯ ದಿನದಲ್ಲಿ ನೀವು ಎಷ್ಟು ಬಾರಿ ಇಮೇಲ್ಗಳನ್ನು ಪರಿಶೀಲಿಸುತ್ತೀರಿ ಮತ್ತು ಉತ್ತರಿಸುತ್ತೀರಿ? ನೀವು ಇಮೇಲ್ ಪರಿಶೀಲನೆಯನ್ನು ಕೇವಲ ಒಂದು ಬಾರಿ ಕಡಿಮೆ ಮಾಡಿದರೆ ಏನಾಗುತ್ತದೆ? ಇದು ನಿಮ್ಮ ಉಳಿದ ಕೆಲಸಗಳನ್ನು ಹೇಗೆ ನಿರ್ವಹಿಸುತ್ತದೆ? ಇಮೇಲ್ ಪರಿಶೀಲನೆಯನ್ನು ಕಡಿಮೆ ಮಾಡುವುದರ ಜೊತೆಗೆ ನೀವು ಏನು ಮಾಡಬಹುದು? ಇದರಿಂದ ನೀವು ಅನಗತ್ಯ ವಿಷಯಗಳಲ್ಲಿ ತೊಡಗಿರುವ ಸಮಯವನ್ನು ಉಳಿಸಿ, ಗುರಿಗಳಿಗೆ ಅಗತ್ಯವಿರುವ ಕೆಲಸಗಳಿಗೆ ಬಳಸಬಹುದು. ಪ್ರೀತಿಯ ವೀಕ್ಷಕರೇ, ಇವುಗಳು ನಮ್ಮ ದೇಶ ಮತ್ತು ಪ್ರಪಂಚದ ಬಹುತೇಕ ಯಶಸ್ವಿ ಜನರು ಬಳಸುವ ಸಮಯ ನಿರ್ವಹಣೆಯ ವಿಧಾನಗಳು. ಈ ವಿಧಾನಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಅವರು ತಮ್ಮ ಸಮಯವನ್ನು ಪರಿಣಾಮಕಾರಿಯಾಗಿ ಮತ್ತು ಉತ್ತಮವಾಗಿ ಬಳಸುತ್ತಾರೆ. ನೀವು ಸಹ ಇದನ್ನು ಆಚರಣೆಗೆ ತರಬಹುದು. ಕೆಲಸ ಮತ್ತು ವಿಶ್ರಾಂತಿಯಲ್ಲಿ ಸಮತೋಲನವನ್ನು ಸಾಧಿಸುವ ಮೂಲಕ ಜೀವನದಲ್ಲಿ ಯಶಸ್ಸಿನತ್ತ ಮುನ್ನಡೆಯಬಹುದು. ಸಮಯ ನಿರ್ವಹಣೆಯ ಬಗ್ಗೆ ನಿಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಎಂದು ನಾವು ಭಾವಿಸುತ್ತೇವೆ. ಇವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಮತ್ತು ಸರಿಯಾದ ರೀತಿಯಲ್ಲಿ ಸಮಯವನ್ನು ನಿರ್ವಹಿಸುವ ಮೂಲಕ ಹೆಚ್ಚು ಸಂತೋಷ ಮತ್ತು ಯಶಸ್ಸಿನತ್ತ ಹೆಜ್ಜೆ ಹಾಕಿ. ಇಷ್ಟು ಹೊತ್ತು ನಮ್ಮೊಂದಿಗೆ ಇದ್ದು ಈ ಆಳವಾದ ವಿಶ್ಲೇಷಣೆಯನ್ನು ಆಲಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಅಮೂಲ್ಯ ಜ್ಞಾನವು ನಿಮ್ಮ ಯಶಸ್ಸಿನ ಪಯಣದಲ್ಲಿ ದಾರಿದೀಪವಾಗಲಿ ಎಂದು ನಾವು ಹಾರೈಸುತ್ತೇವೆ. ನಿಮಗೆ ಈ ವಿಷಯಗಳು ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ ಮತ್ತು ನಮ್ಮ ಆಡಿಯೋ ಇನ್ಸೈಟ್ಸ್ ಚಾನೆಲ್ಗೆ ತಪ್ಪದೇ ಚಂದಾದಾರರಾಗಿ. ನಿಮ್ಮ ಪ್ರತಿ ಸಣ್ಣ ಪ್ರೋತ್ಸಾಹವು ನಮಗೆ ನಿರಂತರವಾಗಿ ಉತ್ತಮ ವಿಷಯವನ್ನು ತರಲು ಸ್ಫೂರ್ತಿ ನೀಡುತ್ತದೆ. ಸಮಯವು ಒಂದು ಅನನ್ಯ ಸಂಪತ್ತು. ಅದನ್ನು ನೀವು ಹೇಗೆ ಬಳಸುತ್ತೀರಿ ಎಂಬುದರ ಮೇಲೆ ನಿಮ್ಮ ಭವಿಷ್ಯದ ಗುಣಮಟ್ಟ ನಿಂತಿದೆ. ಇಂದಿನ ಪ್ರತಿ ನಿಮಿಷವನ್ನು ಬುದ್ಧಿವಂತಿಕೆಯಿಂದ ಬಳಸಿ ಮತ್ತು ನಿರೀಕ್ಷಿತ ನಾಳೆಯನ್ನು ನಿರ್ಮಿಸಿ. ನಾವು ಶೀಘ್ರದಲ್ಲೇ ಮತ್ತಷ್ಟು ಉತ್ತಮವಾದ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಧನ್ಯವಾದಗಳು.